ಅಯಂ ಮೇ ಹಸ್ತೋ ಭಗವನ್, ಅಯಂ ಮೇ ಭಗವತ್ತರಃ, ಅಯಂ ಮೇ ವಿಶ್ವಭೇಷಜೋಯಂ ಶಿವಾಭಿಮಹರ್ಷಣಃ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲ ಸಾಧಕ ಬಂಧುಗಳಿಗೆ ಶುಭ ಆಶೀರ್ವಾದಗಳೊಂದಿಗೆ ಶರಣ ಶರಣಾರ್ಥಿ. ನನಗೆ ಪದೇ ಪದೇ ನನ್ನನ್ನು ನಾನು ಅವಲೋಕನ ಮಾಡಿಕೊಳ್ತಾ ಇರ್ತೀನಿ. ಹೊರ ಜಗತ್ತಿನಲ್ಲಿ ಇರ್ತಕ್ಕಂಥ ಈ ದುಃಖ, ದುಮ್ಮಾನ, ಒಬ್ಬೊಬ್ಬರೂ ಕೂಡ ನೋವು ಮತ್ತು ಸಮಸ್ಯೆಗಳಿಂದ ಕೂಡಿದ ಬದುಕು ನಡೆಸೋದನ್ನು ನೋಡಿದಾಗ ನಾನೆಷ್ಟು ಸುಖಿಯಪ್ಪ, ದೇವರು ಭಾಳ ಚಂದ ಇಟ್ಟಾರಲ್ಲ ಅನ್ನೋ ಧನ್ಯತಾ ಭಾವ ಬರ್ತದೆ. ಅವಾಗ ನನಗೆ ಅನಿಸೋದು ಏನಪ್ಪ ಅಂತಂದರೆ, ಈ ಸುಖ, ನೆಮ್ಮದಿ, ಸಮಾಧಾನ ಇದೆಲ್ಲ ಯಾವ ಪುಣ್ಯ ಅಂತಂತಂದ್ರೆ, ನನಗೆ 19 ಲಕ್ಷ ಜನ ಶಿಷ್ಯರಿದ್ದಾರೆ. ಅವರ ನೋವಿಗೆ ನಾನು ಸ್ಪಂದಿಸಿದ್ದೀನಿ, ಅವರ ದುಃಖಕ್ಕೆ, ಅವರ ಸಮಸ್ಯೆಗಳಿಗೆ ಸ್ಪಂದಿಸಿದ್ದೀನಿ. ಅವರ ಮುಖದೊಳಗೆ ನಗುವನ್ನು ತರಿಸಲಿಕ್ಕೆ ಪ್ರಯತ್ನ ಪಟ್ಟಿನಿ ನಾನು. ಎಷ್ಟೋ ಜನರಿಗೆ, ಅದರ ಸುಮಾರು 80ರಿಂದ 90% ಜನರಿಗೆ ನಾನು ಹೇಳುವ ಅನೇಕ ವ್ರತ, ಪೂಜೆ, ಆಚರಣೆ ಮತ್ತು ಯೋಗಿಕ ಮತ್ತು ಮಿಸ್ಟಿಕ್ ಏನು ಸೈನ್ಸ್ ಅದಲ್ಲ, ಅದರ ಫಲವಾಗಿ ಅವರ ಸಮಸ್ಯೆಗಳು ಪರಿಹಾರವಾಗಿ ಅವರ ಮುಖದಲ್ಲಿ ಮೂಡಿದ ಆನಂದದ ಫಲಶ್ರುತಿ ನನಗ ನನ್ನ ಜೀವನವನ್ನು ಸಹ್ಯವಾಗಿಸಿದೆ ಅಂತ ನನ್ನ ಭಾವನೆ. ನನ್ನ ಗುರುಗಳು ಪದೇ ಪದೇ ಇದನ್ನೇ ಹೇಳ್ತಾ ಇದ್ರು. ಅಳ್ತಾ ಇರೋ ಜಗತ್ತಿನೊಳಗೆ ಯಾರು ಅಳ್ತಾ ಇರೋ ವ್ಯಕ್ತಿಯ ಮುಖದೊಳಗ ಮಂದಸ್ಮಿತತೆ ಅಥವಾ ನಗುವನ್ನು ತರಿಸ್ತಾನ, ಅವರ ಒಂದು ಆಂತರಿಕವಾಗಿ ನಿಮಗೆ ಒಳ್ಳೆಯದನ್ನು ಬಯಸುವ ಭಾವ ಏನದಲ್ಲ, ಅದು ನಿಮಗೆ ಆಶೀರ್ವಾದ ರೂಪದಲ್ಲಿ ಬರ್ತದೆ ಅಂತ ತಿಳ್ಕೊಂಡು. ಅದಕ್ಕೆ ಇವತ್ತು ನನ್ನ ಸಾಧಕರ ಅನೇಕ ನೋವುಗಳಿಗೆ ಸ್ಪಂದಿಸಿದ ರೀತಿ, ಅವರು ಖುಷಿಪಟ್ಟ ಒಂದು ಕ್ಷಣ ಏನದಲ್ಲ, ಅದೇ ನನ್ನನ್ನು ಸಂತೋಷವಾಗಿಡ್ಲಿಕ್ಕೆ ಕಾರಣದ ಅನ್ನೋದು ಒಂದು ಬಲವಾದ ನಂಬಿಕೆ ಅದ. ಆದರೆ ಅದರ ಜೊತೆಗೆ ನನಗೆ ಅನೇಕ ಸಮಸ್ಯೆಗಳು, ಸ್ವಲ್ಪ ಒತ್ತಡ, ಮಾನಸಿಕ ಒತ್ತಡ ಮತ್ತು ಆವಾಗ ಸ್ವಲ್ಪ ನೋವುಗಳು ಬರುವುದು ಸಹಜ. ಅದು ಯಾತಕ ಕಾರಣಪ್ಪ ಅಂತಂದ್ರೆ, ನೀವೆಲ್ಲರೂ ಬಂದು ನನ್ನ ಮುಂದೆ ಬರೀ ಅಳ್ತೀರಿ, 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 ಅಳ್ತೀರಿ ಮತ್ತು ದುಃಖವನ್ನು ತೋರ್ಕೊಳ್ತೀರಿ.
ಇದರಿಂದಾಗಿ ನನ್ನ ಸುತ್ತಲೂ ಒಂದು ನೆಗೆಟಿವಿಟಿ ನಿರ್ಮಾಣ ಆಗ್ತದೆ. ಇವೆಲ್ಲರೂ ಬಂದು ದುಃಖ ತೋಡ್ಕೊಳ್ಳೋದ್ರಿಂದ, ಅಳೋದ್ರಿಂದ ಅಲ್ಲೊಂದು ನೆಗೆಟಿವಿಟಿ ನಿರ್ಮಾಣ ಆಗ್ತದೆ. ಹೀಗೆ ಸಾವಿರಾರು ಜನ ಅತ್ತು ಅತ್ತು ನನ್ನ ಮಗ್ಗಲ ಸುತ್ತಮುತ್ತಲು ಕುತ್ಕೊಂಡು ಅತ್ತದ ಕಾರಣ, ದುಃಖ ಪಟ್ಟ ಕಾರಣ, ನೋವು ತೋಡಿಕೊಂಡ ಕಾರಣ ಅಲ್ಲೊಂದು ನೆಗೆಟಿವಿಟಿ ನಿರ್ಮಾಣ, ವ್ಯೂಹವನ್ನು ನಿರ್ಮಾಣ ಮಾಡಿರ್ತೀರಿ. ಅದು ನನಗೆ ದುಃಖವನ್ನು ತರ್ತದೆ. ಅವಾಗ ಅವಾಗ ನನ್ನ ಧ್ವನಿ ಬೀಳ್ತದೆ, ಅವಾಗ ಅವಾಗ ನನಗೆ ಅನೇಕ ಆರೋಗ್ಯದ ಏರುಪೇರುಗಳಾಗ್ತದೆ. ಅದಕ್ಕೆಲ್ಲ ಕಾರಣ ನೀವು ನನಗೆ ನೆಗೆಟಿವಿಟಿ ನೀಡುವ ಬಳವಳಿ. ಹಾಗಂತ ನಿಮ್ಮನ್ನು ತಿರಸ್ಕಾರ ಮಾಡೋ ಇಲ್ಲ. ಯಾಕಂದರೆ ಇದು ನನ್ನ ಬದುಕಿನ ಒಂದು ಭಾಗವಾಗಿ ಬಿಟ್ಟಿದೆ. ಜನರು ನನ್ನ ಹತ್ರ ಬರೋದು, ಅವರು ತೋಡ್ಕೊಳ್ಳೋದು, ನಾನು ಅವರ ದುಃಖ ಶಮನ ಮಾಡಲಿಕ್ಕೆ ಏನು ಬೇಕು ಕಟ್ಟು ಬಿದ್ದು ಎಲ್ಲ ತಂತ್ರಗಳನ್ನು ಸ್ಟಡಿ ಮಾಡಿ ನಿಮಗೆ ಹೇಳೋದು, ಮತ್ತು ನೀವು ಬಂದು ದುಃಖ ತೋಡ್ಕೊಳ್ಳೋದು, ನಾನು ಹೇಳೋದು, ಇದು ನನಗೆ ಜೀವನದ ಅವಿಭಾಜ್ಯ ಅಂಗ ಆಗಿದೆ. ನನಗೇನು ಅನಿಸೋದಿಲ್ಲ. ಯಾಕಂದ್ರೆ ಇವತ್ತು ಏನಾಗಿದೆ ಅಂದ್ರೆ, ಗಂಡ ಹೇಳಿದ್ದನ್ನು, ಗಂಡನ ನೋವನ್ನು ಕೇಳಲಿಕ್ಕೆ ಹೆಂಡತಿ ತಯಾರಿಲ್ಲ, ಹೆಂಡತಿಯ ನೋವನ್ನು ಕೇಳಲಿಕ್ಕೆ ಗಂಡ ತಯಾರಿಲ್ಲ, ತಂದೆ ತಾಯಿಗಳ ಅಳಲನ್ನು ಕೇಳ್ಕೊಳ್ಳಿಕ್ಕೆ ಮಕ್ಕಳು ತಯಾರಿಲ್ಲ, ಮಕ್ಕಳ ಅಳಲನ್ನು ಕೇಳಲಿಕ್ಕೆ ತಂದೆ ತಾಯಿ ತಯಾರಿಲ್ಲ. ಹೀಗೆ ಯಾರು ಯಾರ ನೋವು ಹಂಚಿಕೊಳ್ಳಲಾರರು ಮತ್ತು ಕೇಳಲಾರರು ಮತ್ತು ಅದನ್ನು ತೋಳಿಕೊ ತೆಗೆದುಕೊಳ್ಳಲಾರರು. ಆದ್ರೆ ತಮ್ಮ ನೋವನ್ನು ಇತರರು ಕೇಳಬೇಕು, ತಮ್ಮ ಸಮಸ್ಯೆಗಳನ್ನ ಕೇಳಬೇಕು ಮತ್ತು ನೀವು ಅದನ್ನು ನಿವಾರಣೆ ಮಾಡೋಕ್ಕೆ ಹೇಳಬೇಕು ಮತ್ತು ಅನುಕಂಪ ವ್ಯಕ್ತಪಡಿಸ್ಬೇಕು. ಇದನ್ನ ಪ್ರತಿಯೊಬ್ಬ ವ್ಯಕ್ತಿ ವ್ಯಕ್ತಪಡಿಸ್ತಾನೆ. ಆದ್ರೆ ಮತ್ತೊಬ್ಬರ ದುಃಖವನ್ನ ಕೇಳಲಿಕ್ಕೆ ಸ್ವತಃ ನೀವು ತಯಾರಿಲ್ಲ. ನಿಮ್ಮ ದುಃಖವನ್ನ, ನಿಮ್ಮ ಸಮಸ್ಯೆಗಳನ್ನ, ನಿಮ್ಮ ನೋವನ್ನ ಕೇಳಬೇಕು ಅಂತ ನಿಮ್ಮ ಮನಸ್ಸು ಅಂತದ. ಆದ್ರೆ ಬೇರೆಯವರ ದುಃಖವನ್ನ ಅದು ಕೇಳಿಕೊಳ್ಳೋದೇ ಇಲ್ಲ. ಇದು ನಿಮ್ಮಲ್ಲಿ ಸ್ವಾರ್ಥ ಬುದ್ಧಿ ಅದು. ಆದ ಕಾರಣ ನಾನೊಬ್ಬ ಉತ್ತಮ ಕೇಳುಗ. ಇವತ್ತು ಯಾರು ಯಾರು ಇಲ್ಲ ರೀ, ಗಂಡ ಹೆಂಡ್ತಿಲ್ಲ, ಹೆಂಡತಿ ಗಂಡ ಇಲ್ಲ, ತಂದೆ ತಾಯಿ ಮಕ್ಕಳಿಲ್ಲ, ಮಕ್ಕಳು ತಂದೆ ತಾಯಿ ಇಲ್ಲ. ಯಾಕೆ ಹೇಳ್ತೇನಪ್ಪ ಅಂತಂದ್ರೆ, ಈಗ ಒಬ್ಬ ಡಾಕ್ಟರ್ ಕಡೆ ಹೋಗ್ತೀರಿ, ಅವಾಗ ನಿಮ್ಗೆ ಹೆಚ್ಚು ಏನೇ ಹೇಳಕ್ ಹೋದ್ರೆ ಕೇಳೋದಿಲ್ಲ. ಯಾಕಂದ್ರೆ ನಿಮಗೆ ನಿಮ್ಮಂಥ ನೂರಾರು ಪೇಷಂಟ್ ಅವ್ರು ಕಾಯ್ತಿರ್ತಾರೆ. ಆದ ಕಾರಣ ಪ್ರತಿಯೊಬ್ಬರು ಧಾವಂತಿಗಳು ಬದುಕ್ತಾ ಇದ್ವಿ ನಾವು. ಅಂತ ಹೊತ್ತೆ ಕುತ್ಕೊಂಡು ಕೇಳಲಿಕ್ಕೆ ಟೈಮ್ ಯಾರಿಗೆ ಅದ? ಆದ್ರೆ ನನಗೆ ಪಕ್ಕಾ ಗೊತ್ತದ, ನನ್ನ ಗುರುಗಳು ಪದೇ ಪದೇ ಒತ್ತಿ ಹೇಳ್ಯಾರ, ಯಾರು ದುಃಖಿತರಿದ್ದಾರ ಅವ್ರು ಕುತ್ಕೊಂಡು ಸಾವಧಾನವಾಗಿ ಅದು ಕೇಳೋವ್ರನ್ನ. ಯಾಕಂದ್ರೆ ನಾನು ಏನೋ ಹೇಳಿ ಬಿಡ್ಲಿ, ನನ್ನ ಮುಂದೆಲ್ಲ ಅವ್ರು ತೋಡ್ಕೊಂಡಾಗ ದುಃಖ ಶಮನ ಆಗಿಬಿಡುತ್ತೆ ಆಟೋಮೆಟಿಕ್ಲಿ ಅವ್ರಿಗೆ.
ಒಂದು ನಿರಾಳ ಭಾವ ಬರ್ತದೆ ಅಲ್ಲಿ. ನಾನು ಕುತ್ಕೊಂಡು ಸುಮ್ಮನೆ ಶಾಂತ ಕೇಳ್ತೀನಲ್ಲ, ಅವಾಗ ಅವಾಗ ಹ್ಞೂ ಹಾ ಅಂತೀನಿ, ಮತ್ತು ಶಾಂತವಾಗಿ ಲಕ್ಷ್ಯ ಕೊಟ್ಟು ಅವರ ನೋವನ್ನು ಕೇಳ್ತೀನಿ, ಸಮಸ್ಯೆಗಳನ್ನು ಕೇಳ್ತೀನಿ. ಹೀಗೆ ಕೇಳಿದ್ದಕ್ಕೆ ಅವರಲ್ಲಿ ಒಂದು ಆನಂದ ಬರ್ತದೆ. ಒಬ್ಬರು ಕುತ್ಕೊಂಡು ಕೇಳಿದ್ರಲ್ಲಪ್ಪ ಅಂದ್ಕೊಂಡು. ಒಂದನೇದ್ದು ನನ್ನ ಬಗೆಗೆ ಅಸೀಮ ಶ್ರದ್ಧಾ ಇರ್ತದ. ಗುರುಗಳು ನನ್ನ ನೋವು ಕೇಳಿದ್ರು, ಗುರುಗಳು ನನ್ನ ಸಮಸ್ಯೆಯನ್ನು ಕೇಳಿದ್ರು, ಖಂಡಿತವಾಗಿ ಇವರು ಪರಿಹರಿಸ್ತಾರ ಅನ್ನೋ ಭಾವನೆಯೇ ಅವರಿಗೆ ಆನಂದ ತಂದಿರ್ತದೆ. ಮುಂದಿರೋದು ಮುಂದೆ. ಹಾಗೆ ನನ್ನಲ್ಲಿ ಬರ್ತಕ್ಕಂಥ ಸಾಧಕರ ದುಃಖ ಶಮನಗೊಂಡು ಅವರಲ್ಲಿ ಮೂಡತಕ್ಕಂಥ ಭಾವ ಏನದಲ್ಲ, ಆನಂದಿತ ಭಾವ, ಅದು ನನಗೆ ಸುಖವನ್ನು ಕೊಡ್ತದ. ಮತ್ತು ಅವರು ಬಂದು ಹೇಳ್ಕೊಳ್ತಕ್ಕಂಥ ದುಃಖ, ನೋವು, ತೋಡ್ಕೊಳ್ತಕ್ಕಂಥ ಸಮಸ್ಯೆಗಳ ಪುಂಖಾನುಪುಂಖ ಸರಣಿ ಅವೆಲ್ಲ ನನ್ನ ಕೂಡ ನೆಗೆಟಿವಿಟಿ ಬಿಟ್ಟು ನನ್ನನ್ನು ಅನೇಕ ಅನೇಕ ಆರೋಗ್ಯದ ಈ ಅನಾರೋಗ್ಯಕ್ಕೆ ಕಾರಣೀಕರ್ತ ಮಾಡ್ತದೆ. ಬಟ್ ಎಲ್ಲವನ್ನೂ ಸಹಿಸ್ಕೊತೀನಿ, ಆ ಆನಂದವನ್ನು ಸಹಿಸ್ಕೊತೀನಿ, ಈ ನೋವನ್ನು ಸಹಿಸ್ಕೊತೀನಿ. ಅದು ನನ್ನ ಜೀವನದ ಅವಿಭಾಜ್ಯ ಅಂಗ ಆಗಿದೆ. ಕಾರಣ, ಈ ನಡುವೆ ನನಗೆ ಯಾಕೋ ಬೇಡ ಅನಿಸಿತ್ತು, ಬಿಟ್ಟಿದ್ದೆ. ಆದರೆ ಈ ಮಹಾಶಾಬರಿ ದೀಕ್ಷೆಯ ನಿಮಿತ್ತ ಏನು ಮತ್ತೆ ಪುಂಖಾನುಪುಂಖವಾಗಿ ನೂರಾರು ಫೋನ್ಗಳು ಬರಕ್ಕೆ ಶುರುವಾಗಿದ್ವು. ಅವರು ದೀಕ್ಷಾ ತಗೊಳ್ತೀನಿ ಅಂತ ಹೇಳೋದ್ರ ಕುರಿತು ಮತ್ತು ಅದ್ರ ಜೊತೆ ಏನು ಹೇಳ್ತಾರಪ್ಪ ಅಂದ್ರೆ, ನನಗೆ ಈ ದುಃಖ ಶಮನ ಆಗಬೇಕಾಗಿದೆ, ಈ ನೋವು ಹೋಗಬೇಕಾಗಿದೆ, ಈ ಸಮಸ್ಯೆ ಪರಿಹಾರ ಆಗಬೇಕಾಗಿದೆ, ಅದಕ್ಕೆ ನಾ ಮಾಡ್ತಾ ಇದ್ದೀನಿ ಅಂತಾರೆ ಅವರು. ಆಯ್ತಪ್ಪ ಅಂತೀನಿ. ಖಂಡಿತವಾಗಿಯೂ ಬರೇ ಮಹಾಶಾಬರಿಯ ಆಹ್ವಾನ ಮಂತ್ರ ಒಂದೇ ಇಲ್ಲ. ಮುಂದಿನ ದಿನಮಾನಗಳಲ್ಲಿ ಕೆಲವೇ ಕೆಲವು ದಿನಗಳಲ್ಲಿ ಶಾಂಡ್ವಿಚ್ ತಂತ್ರ ಅಂತ ಬರ್ತದೆ, ಶಾಂಡ್ವಿಚ್ ಮಂತ್ರೋಪಾಸನ ಅಂತ ಬರ್ತದೆ. ಅದನ್ನ ಕೆಲವೇ ದಿವಸಗಳು ಹೇಳ್ತೀನಿ. ಈ ಶಾಂಡ್ವಿಚ್ ಅಂದ್ರೆ ಒಂದು ಮಂತ್ರ ನಡುವೆ ನಿಮ್ಮ ಸಂಕಲ್ಪ, ಒಂದು ಮಂತ್ರ ನಡುವೆ ನಿಮ್ಮ ಸಂಶಯ, ಆನಂತರ ದುಃಖ, ನೋವು ಮತ್ತು ನಿಮ್ಮ ನೋವಿಗೆ ಕಾರಣವಾದ ಒಂದು ಸ್ಥಿತಿ, ಅದನ್ನು ಹೇಳಿಕೊಂಡು ಮತ್ತೆ ಅದರ ಪರಿಹಾರಕ್ಕೆ ಮತ್ತೊಂದು ಮಂತ್ರ, ಮೊದಲೊಂದು ಮಂತ್ರ, ನಡುವೆ ನಿಮ್ಮ ಸಂಕಲ್ಪ, ಮತ್ತೊಂದು ಮಂತ್ರ. ಇದಕ್ಕೆ ಶಾಂಡ್ವಿಚ್ ಮಂತ್ರ ಅಂತೀವಿ. ಇದನ್ನ ಈ ಮಂತ್ರ ಅನೇಕ ಮಂತ್ರಗಳದಾವಲ್ಲಿ. ಇದ್ರೊಳಗ ಶಾಬರಿ ಒಳಗ ಶಾಂಡ್ವಿಚ್ ಮಂತ್ರ ಬರ್ತದೆ. ಅದನ್ನ ಒಂದ್ 2-3 ಎಪಿಸೋಡ್ ನಂತರ ನಾನು ನಿಮಗೆ ಹೇಳೋನಿದ್ದೀನಿ. ಇವೆಲ್ಲ ಎಪಿಸೋಡ್ಗಳನ್ನು ನೋಡ್ತಾ ಇರಿ. ಇದು ಮುಖ್ಯ ನನ್ನ ಧ್ಯೇಯ ಏನಪ್ಪಾ ಅಂದ್ರೆ ನಿಮ್ಮ ನೋವನ್ನು ಶಮನ ಮಾಡೋದು, ನಿಮ್ಮ ಸಮಸ್ಯೆಗಳನ್ನ ನಿವಾರಿಸೋದು, ಇಷ್ಟೇ. ದೇವರು ನಿಮ್ಗೆ ಒಳ್ಳೇದು ಮಾಡಲಿ, ನಿಮ್ಮ ನೋವು ಸಮಸ್ಯೆಗಳು ಇಲ್ಲದಂತೆ ಮಾಡಲಿ ಅಂತ ಹಾರೈಸ್ತಾ ನಿಮ್ಮೆಲ್ಲರಿಗೂ ಸುಖಿ ಭವ. ಶ್ರೀ ಗುರುದೇವ.